ನಮಸ್ತೆ, welcome to YOYO T V Kannada. ಇವತ್ತು ನಾವು ಮಾತಾಡ್ತಿರೋದು Prajwal Revanna latest case update ಬಗ್ಗೆ. ಪ್ರಜ್ವಲ್ಗೆ ಕೋರ್ಟ್ ಈಗಾಗಲೇ ಜೀವಾವಧಿ ಶಿಕ್ಷೆ ಕೊಟ್ಟ ಮೇಲೆ ಗೌಡರ ಕುಟುಂಬ ಕಂಗಾಲಾಗಿದೆ. ಈ ಘಟನೆಯಿಂದ ಮಾಜಿ ಪ್ರಧಾನಿ ದೇವೇಗೌಡರು ತುಂಬಾನೇ ನೋವು ಅನುಭವಿಸಿದ್ರು. ಈಗ ಜೈಲು ಶಿಕ್ಷೆಯೂ ಕೊಟ್ಟಾಗಿದೆ. ಹೀಗಾಗಿ ಪ್ರಜ್ವಲ್ ಕುಟುಂಬದವರು ಶಾಕ್ಗೆ ಮೌನಕ್ಕೆ ಶರಣಾಗಿದ್ರೆ ಕೆಲವರು ಇದಕ್ಕೆ ರಿಯಾಕ್ಷನ್ ನೀಡಿದ್ರು. ಕೇಂದ್ರ ಸಚಿವ ಕುಮಾರಸ್ವಾಮಿ, ಪ್ರಜ್ವಲ್ ಅಜ್ಜ ದೇವೇಗೌಡರು nikhil kumaraswamy ಏನಂದ್ರು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ ಬನ್ನಿ. ಈಗಾಗಲೇ ಕೋರ್ಟ್ ತೀರ್ಪು ಕೊಟ್ಟ ಮೇಲೆ ಇಡೀ ಕುಟುಂಬವೇ ಶಾಕ್ನಲ್ಲಿದೆ. ಕುಟುಂಬದ ಹಿರಿಯರಾದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಈ ತೀರ್ಪಿನಿಂದ ತುಂಬಾ ನೋವಾಗಿದ್ದಾರೆ ಅಂತ ಮಾಧ್ಯಮಗಳ ವರದಿ ಹೇಳಿದೆ. ಮೊಮ್ಮಗನಿಂದ ಇಂತಹ ಘಟನೆ ಆಗಿದ್ದಕ್ಕೆ ಮತ್ತು ಈಗ ಬಂದಿರುವ ಕಠಿಣ ತೀರ್ಪಿನಿಂದ ಅವರಿಗೆ ತುಂಬಾ ಬೇಜಾರಾಗಿದೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಈ ತೀರ್ಪಿನ ಬಗ್ಗೆ ಸದ್ಯಕ್ಕೆ ಯಾವುದೇ ಪ್ರತಿಕ್ರಿಯೆ ಕೊಡೋಕೆ ಹೋಗಿಲ್ಲ. ಈ ಹಿಂದೆ ಇದು ರಾಜಕೀಯ ಷಡ್ಯಂತ್ರ ಅಂತ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಈಗ ಕೋರ್ಟ್ನ ತೀರ್ಪು ಬಂದ್ಮೇಲೆ ಅವರು ಫುಲ್ ಸೈಲೆಂಟ್ ಆಗಿದ್ದಾರೆ. ಬಹುಶಃ ಈ ವಿಷಯದಲ್ಲಿ ಯಾವುದೇ ಮಾತು ಬೇಡ, ಕಾನೂನು ಹೋರಾಟ ಮಾತ್ರ ಮಾಡೋಣ ಅನ್ನೋದು ಅವರ ನಿಲುವಾಗಿರಬಹುದು. ಇನ್ನು ಈ ನಡುವೆ ಕುಟುಂಬದ ಪರವಾಗಿ ಮಾತನಾಡಿದವರು nikhil kumaraswamy. ಕೋರ್ಟ್ ತೀರ್ಪು ಕೊಟ್ಟ ಮೇಲೆ ಅವರು ಕೋರ್ಟ್ ತೀರ್ಪನ್ನ ಎಲ್ಲರೂ ಗೌರವಿಸಬೇಕು, ಈ ಬಗ್ಗೆ ಇನ್ನು ಯಾವುದೇ ಪ್ರತಿಕ್ರಿಯೆ ಕೊಡೋದು ಬೇಕಾಗಿಲ್ಲ ಅಂತ ಹೇಳಿದ್ರು. ಇದರ ಅರ್ಥ ಈ ವಿಷಯದಲ್ಲಿ ಇನ್ನು ಮುಂದೆ ಯಾವುದೇ ಚರ್ಚೆ ಮಾಡಲ್ಲ ಅನ್ನೋದು ಅವರ ನಿಲುವು ಅಂತ ಗೊತ್ತಾಗುತ್ತೆ. ಮುಂದಿನ ದಾರಿಗಳ ಬಗ್ಗೆ ಮಾತನಾಡಿದ ಅವರು ಈ ತೀರ್ಪನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುತ್ತೇವೆ ಅಂತಾನೂ ಕೂಡ ಹೇಳಿದ್ರು. ಒಟ್ಟಿನಲ್ಲಿ ಈ ಬೆಳವಣಿಗೆಯಿಂದ ಇಡೀ ಕುಟುಂಬ ಮಾನಸಿಕವಾಗಿ ಮತ್ತು ರಾಜಕೀಯವಾಗಿ ತುಂಬಾನೇ ತೊಂದರೆ ಅನುಭವಿಸ್ತಿದೆ. ಈಗ ಕೋರ್ಟ್ನ ಕಠಿಣ ತೀರ್ಪು ಬಂದ್ಮೇಲೆ ಇಡೀ ಕುಟುಂಬ ಕಾನೂನು ಹೋರಾಟಕ್ಕೆ ಮಾತ್ರ ಗಮನ ಹರಿಸೋಕೆ ಸಿದ್ಧವಾಗಿದೆ ಅಂತ ಹೇಳ್ಬಹುದು. ಈಗ ಈ ಕೇಸ್ ಹೈಕೋರ್ಟ್ಗೆ ಹೋಗುತ್ತೆ, ಮುಂದೆ ಏನಾಗಬಹುದು ಕಾದು ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.